ಬಹಳ ಮುಖ್ಯವಾಗಿ ಜಾತಿ ಗಣತಿ ವಿಚಾರ ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆಯಾಗಿದೆ. ಚರ್ಚೆಯಾದಂತಹ ಸಂದರ್ಭದಲ್ಲಿ ಯಾವ ಸ್ವರೂಪದ ಚರ್ಚೆಗಳಲ್ಲಿ ನಡೆದಿದ್ದಾವೆ, ಯಾಕೆ ಅದು ನಿನ್ನೆನೇ ಅಪೂರ್ಣ ಚರ್ಚೆಯಾಯಿತು, ಯಾಕೆ ಅದು ಪರಿಪೂರ್ಣ ಚರ್ಚೆಯಾಗಿ ಅಂಗೀಕಾರ ಅಥವಾ ತಿರಸ್ಕಾರ ಯಾವುದೋ ಒಂದು ನಿರ್ಧಾರಕ್ಕೆ ಬರೋದಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ ಅನ್ನೋಂಥದ್ದು ನೋಡ್ತಾ ಹೋದಾಗ ಸಚಿವರುಗಳ ನಡುವೆ ಎದ್ದಿರುವಂತಹ ಮಾತಿನ ವೈಖರಿ ಗೋಚರ ಆಗುತ್ತೆ. ಜಾತಿ ಗಣತಿ ವಿಚಾರವಾಗಿ ಮೂರು ಮೂರು ಗುಂಪುಗಳಾದ್ವಾ ಸಿದ್ದು ಸಂಪುಟ ಅಂತೇಳಿ ಈ ಸಿದ್ದರಾಮಯ್ಯನವರ ಸಂಪುಟನೇ ಮೂರು ಗುಂಪುಗಳಾಗಿ ವಿಭಜನೆ ಆದಂತೆ ಕಾಣ್ತಾ ಇದೆ ಜಾತಿ ಗಣತಿಯ ವಿಚಾರದಲ್ಲಿ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಆದ್ಯತೆ ಇವಾಗ ಬಹಳ ಮುಖ್ಯವಾಗಿ ಏನಾಗಿದೆ ಅಂತ ಹೇಳಿದ್ರೆ ತಮ್ಮ ತಮ್ಮ ಸಮುದಾಯಗಳ ಹಿತ ಕಾಯುವಂಥದ್ದಾಗಿದೆ. ಅಹಿಂದ, ಲಿಂಗಾಯತ, ಒಕ್ಕಲಿಗ ಸಮುದಾಯಗಳ ನಡುವೆ ಹೊಸ ಹೊಸ ಲೆಕ್ಕಾಚಾರಗಳು ಕೂಡ ಇಲ್ಲಿ ಸಾಗ್ತಾ ಇರುವಂಥದ್ದು. ಹೊಸ ಹೊಸ ಲೆಕ್ಕಾಚಾರಗಳನ್ನ ಅಹಿಂದ, ಲಿಂಗಾಯತ ಮತ್ತು ಒಕ್ಕಲಿಗ ನಾಯಕರುಗಳು ಮಾಡ್ತಾ ಇದ್ದಾರೆ. ಸಂಪುಟ ಸಭೆಯಲ್ಲಿ ಚರ್ಚೆ ಹೊರತಾಗಿಯೂ ಕೂಡ ಅಲ್ಲಲ್ಲಿ ನಡೀತಾ ಇದೆ ರಹಸ್ಯ ತಂತ್ರಗಾರಿಕೆಗಳು ಕೂಡ. ಯಾಕಂದ್ರೆ ತಮ್ದು ಇಲ್ಲಿ ಒಂದು ತಮಾಷೆ ಅನಿಸುವಂಥದ್ದು, ವಿಚಿತ್ರ ಅನಿಸುವಂಥದ್ದು, ಸೋಜಿಗ ಅನ್ನುವ ಅನ್ನಿಸುವಂಥದ್ದು ಏನಂತ ಹೇಳಿದ್ರೆ, ಈ ಎಲ್ಲ ನಾಯಕರುಗಳು ಯಾರ್ಯಾರು ಶಾಸಕರಾಗಿ ಆಯ್ಕೆ ಆಗ್ತಾರೆ ಇವರೆಲ್ಲರೂ ಕೂಡ ಕೇವಲ ತಮ್ಮ ಒಂದು ಸಮುದಾಯದ ಮತಗಳಿಂದ ಮಾತ್ರನೇ ಆಯ್ಕೆ ಆಗಿರೋದಿಲ್ಲ. ಇವರಿಗೆ ಎಲ್ಲ ಸಮುದಾಯಗಳ ಮತಗಳು ಬಂದಿರ್ತವೆ. ಎಲ್ಲ ಸಮುದಾಯಗಳನ್ನು ಕೂಡ ಅವರು ರೆಪ್ರೆಸೆಂಟ್ ಮಾಡ್ತಾ ಇರ್ತಾರೆ ಅವರ ಕ್ಷೇತ್ರದಲ್ಲಿ, ಮತ್ತು ಅವರಿಗೆ ಮತ ಹಾಕದೇ ಇರ್ತಕ್ಕಂಥವ್ರನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾ ಇರ್ತಾರೆ ಅವರ ಕ್ಷೇತ್ರದಿಂದ. ಆದರೆ ಇಂತಹ ನಿರ್ಧಾರಗಳ ವಿಚಾರಕ್ಕೆ ಬಂದಾಗ ತಮ್ಮ ಸಮುದಾಯ ಮಾತ್ರ ಇವರಿಗೆ ಗಂಭೀರವಾಗಿ ಕಾಣುತ್ತೆ, ಅವರದ್ದು ಮಾತ್ರ ಮಹತ್ವವನ್ನು ತೋರುತ್ತೆ ಮತ್ತು ನಾವು ಅದರ ಪ್ರತಿನಿಧಿಗಳು ಅನ್ನುವಂತಹ ಧಾಟಿಯಲ್ಲಿನೇ ಮಾತನಾಡ್ತಾ ಇರ್ತಾರೆ. ಸಮುದಾಯ, ಸ್ವಾಮೀಜಿ, ಜನರೇ ಒಪ್ಪೋದಿಲ್ಲ ಅನ್ನುವಂಥದ್ದು ಮೇಲ್ವರ್ಗಗಳ ನಾಯಕರುಗಳ ವಾದ. ಸಮುದಾಯದವರು ಒಪ್ಕೊಳ್ತಿಲ್ಲ, ಸ್ವಾಮೀಜಿಗಳು ಒಪ್ಕೊಳ್ತಿಲ್ಲ, ಜನ ಒಪ್ತಾ ಇಲ್ಲ, ನಮ್ಮ ಜನ ಒಪ್ತಾ ಇಲ್ಲ ಅನ್ನುವಂಥ ಮಾತುಗಳನ್ನು ಮೇಲ್ವರ್ಗದ ಸಚಿವರುಗಳು ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳ ಸಚಿವರುಗಳು ಹೇಳ್ತಾ ಇದ್ದಾರೆ. ರಾಜಕೀಯದ ಸುಭದ್ರ ಭವಿಷ್ಯಕ್ಕಾಗಿ ಜಾತಿ ಗಣತಿ ವರದಿ ಡೋಲಾಯಮಾನ ಸ್ಥಿತಿಯನ್ನು ತಲುಪ್ತಾ ಇದೆ. ಯಾಕಂದ್ರೆ ಇವರ ರಾಜಕೀಯದ ಭವಿಷ್ಯವನ್ನು ಸುಭದ್ರಗೊಳಿಸ್ಕೊಳ್ಬೇಕು, ಆ ಕಾರಣಕ್ಕಾಗಿ ನಮ್ಮ ಸಮುದಾಯದವರ ನೇತೃತ್ವ ನಮ್ಮಲ್ಲಿರಬೇಕು ಅನ್ನುವಂಥ ಒಂದು ರಾಜಕೀಯದ ಭವಿಷ್ಯ ಇದೆಯಲ್ಲ, ಈ ಭವಿಷ್ಯಕ್ಕಾಗಿ ಜಾತಿ ಗಣತಿ ವರದಿಯ ಭವಿಷ್ಯವನ್ನು ಡೋಲಾಯಮಾನ ಮಾಡಿ ಇಟ್ಟಿದ್ದಾರೆ. ಇದು ಅಂಗೀಕಾರ ಆಗುತ್ತೋ ಆಗೋದಿಲ್ಲೋ, ನಾಳೆ ಈ ಮುಂದಿನ ಕ್ಯಾಬಿನೆಟಲ್ಲಿ ಆಗುತ್ತೆ ಅಥವಾ ಅದರ ನಂತರ ಕ್ಯಾಬಿನೆಟಲ್ಲಿ ಆಗುತ್ತೆ, ನಂತರ ಇನ್ನೂ ಹಲವು ಕ್ಯಾಬಿನೆಟ್ಗಳಲ್ಲಿ ಚರ್ಚೆ ಆಗಬಹುದು ಅನ್ನುವಂಥದ್ದು ಕೂಡ ಇದ್ದೇ ಇದೆ. ಸಂಪುಟ ಸಭೆಯಲ್ಲಿ ಲಿಂಗಾಯತ ಸಚಿವರಿಂದ ಜಾತಿ ಗಣತಿಗೆ ಆಕ್ಷೇಪವೂ ಕೂಡ ವ್ಯಕ್ತವಾಗಿದೆ. ವಿಶೇಷವಾಗಿ ಲಿಂಗಾಯತ ಸಮುದಾಯದ ಸಚಿವರುಗಳು ಆಕ್ಷೇಪವನ್ನು ಎತ್ತಿದ್ದಾರೆ. ಅಲ್ಲೂ ಕೂಡ ಪರ ವಿರುದ್ಧಗಳಿದ್ದಾವೆ, ಅಲ್ಲೂ ಕೂಡ ಇವರಲ್ಲಿ ಅಭಿಪ್ರಾಯ ಭೇದಗಳಿದ್ದಾವೆ. ಯಾಕಂದ್ರೆ ಪ್ರತ್ಯೇಕ ಧರ್ಮದಂತೆ ಎಡವಟ್ಟಾಗಬಹುದು ಈ ಜಾತಿ ಗಣತಿಯನ್ನು ನಾವೇನಾದ್ರೂ ಎತ್ತಿಕೊಂಡ್ವಿ ಅಂದ್ರೆ ಪ್ರತ್ಯೇಕ ಧರ್ಮದಂತೆ ಎಡವಟ್ಟಾಗಬಹುದು ಅನ್ನುವಂಥದ್ದು ಶಿವಾನಂದ ಪಾಟೀಲ್ರ ಅಭಿಮತವಾಗಿತ್ತು. ಅವರು ಹೇಳ್ತಾ ಇರುವಂಥದ್ದು ಎಡವಟ್ಟಾಗಬಹುದು ಅಂತೇಳಿ. ಆವಾಗ ಯಾವಾಗ ಎಡವಟ್ಟಾಗಬಹುದು ಅನ್ನುವಂಥ ಮಾತನ್ನ ಪಾಟೀಲರು ಪ್ರಸ್ತಾಪಿಸಿದ್ರು, ಆಗ ಯಾವ ರೀತಿ ತೊಂದರೆ ಆಯಿತು ಶಿವಾನಂದ್ ಅನ್ನುವಂತಹ ಪ್ರಶ್ನೆಯನ್ನ ಮುಖ್ಯಮಂತ್ರಿಯವರು ಕೇಳಿದ್ದಾರೆ. ಅಷ್ಟೇ ಅವರು ಇನ್ನೂ ಒಂದು ಮಾತನ್ನು ಹೇಳಿದ್ದಾರೆ, ಮತಗಳಿಕೆ ಮೇಲೆ ಪರಿಣಾಮ ಬೀರಿತ್ತು ಸರ್ ಅಂತೇಳಿ. ಆವಾಗ ಶಿವಾನಂದ ಪಾಟೀಲರು ವಿವರಿಸಿದ್ದಾರೆ, ನಮ್ಮ ಮತಗಳಿಕೆಯ ಮೇಲೆ ಪರಿಣಾಮ ಬೀರಿತು, ಕಾಂಗ್ರೆಸ್ಗೆ ಪರಿಣಾಮ ಬೀರಿತು, ಲಿಂಗಾಯತ ಧರ್ಮದ ವಿಚಾರ ಅನ್ನುವಂಥದ್ದು. ಅದಕ್ಕೆ ಮುಖ್ಯಮಂತ್ರಿಯವರು ಕೇಳಿದ್ದಾರೆ, ಹಾಗಾದ್ರೆ ಇದೇ ನಿಜವಾಗಿದ್ರೆ ಎಂ ಬಿ ಪಾಟೀಲ್ ಹೇಗೆ ಗೆಲ್ತಾ ಇದ್ರು ಅಂತೇಳಿ. ಯಾಕೆಂದ್ರೆ ಎಂ ಬಿ ಪಾಟೀಲ್ರು ಎರಡು ಸಾವಿರದ ಹದಿಮೂರರಲ್ಲಿ ಗೆದ್ದಂತಹ ಗೆಲುವಿನ ಅಂತರಕ್ಕೂ ಎರಡು ಸಾವಿರದ ಹದಿನೆಂಟರಲ್ಲಿ ಗೆದ್ದಂತಹ ಅಂತರಕ್ಕೂ ದೊಡ್ಡ ವ್ಯತ್ಯಾಸ ಇತ್ತು. ಹೆಚ್ಚು ಮಾರ್ಜಿನಲ್ಲಿ ಗೆದ್ದಿದ್ರು, ಹದಿಮೂರಕ್ಕಿಂತ ಹದಿನೆಂಟರಲ್ಲಿ ಹೆಚ್ಚು ಮಾರ್ಜಿನಲ್ಲಿ ಗೆದ್ದಿದ್ರು ಎಂ ಬಿ ಪಾಟೀಲ್ರು. ಹೇಗೆ ಸಾಧ್ಯ ಆಗ್ತಾ ಇತ್ತು ಅನ್ನುವಂಥ ಪ್ರಶ್ನೆಯನ್ನು ಸಿದ್ದರಾಮಯ್ಯವರು ಕೇಳಿದ್ದಾರೆ. ಅಷ್ಟೇ ಅಲ್ಲದೆ ಎಂ ಬಿ ಪಾಟೀಲ್ ಮುಂಚೂಣಿಯಲ್ಲಿ ಇದ್ರಲ್ಲಪ್ಪ ಅನ್ನುವಂತಹ ಮಾತನ್ನು ಕೂಡ ಕೇಳಿದ್ದಾರೆ. ಈ ಲಿಂಗಾಯತ ಧರ್ಮದ ಹೋರಾಟದ ವಿಚಾರಗಳಿಗೆ ಬಂದಾಗ ಎಂ ಬಿ ಪಾಟೀಲ್ರ ಮುಂಚೂಣಿಯಲ್ಲಿ ಇದ್ರಲ್ಲ, ಹಾಗಿದ್ರೆ ಅವ್ರು ಹೆಂಗಿದ್ರು, ಅವ್ರಿಗೆ ಹೇಗೆ ಅಷ್ಟು ಅಂತರದ ಗೆಲುವು ಸಿಗೋದಕ್ಕೆ ಸಾಧ್ಯ ಆಯಿತು ಅನ್ನೋ ಪ್ರಶ್ನೆಯನ್ನು ಕೇಳಿದ್ದಾರೆ. ಆಗ ಈಶ್ವರ್ ಖಂಡ್ರೆ ಅವರು ಇಲ್ಲ ಸರ್, ಸಮಸ್ಯೆ ಆಗಿತ್ತು ಅಂತೇಳಿ, ಯಾಕಂದ್ರೆ ಅವರು ಒಂದು ಕಡೆಯಲ್ಲಿ ಸಚಿವರು, ಜೊತೆಗೆ ಮತ್ತೊಂದು ಕಡೆಯಲ್ಲಿ ವೀರಶೈವ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಗಳು. ಹೀಗಾಗಿ ಅವರು ಹೇಳಿದರೆ ಇಲ್ಲ ಸರ್, ಸಮಸ್ಯೆ ಆಗಿತ್ತು, ನಮ್ಮ ಸಮುದಾಯದವರು ಓಟ್ ಹಾಕಿಲ್ಲ ಕಾಂಗ್ರೆಸ್ಗೆ ಅನ್ನುವಂತಹ ಅಭಿಮತವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಎಂ ಬಿ ಪಾಟೀಲರು ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ ಮತ್ತು ವಿವರಣೆಯನ್ನು ಕೊಟ್ಟಿದ್ದಾರೆ ಈ ಕ್ಯಾಬಿನೆಟ್ ಸಭೆಯ ಸಂದರ್ಭದಲ್ಲಿ. ಪ್ರತ್ಯೇಕ ಧರ್ಮ ವಿರೋಧ ಮಾಡಿದವರು ಕೂಡ ಆಗ ಸೋತ್ರಲ್ವಾ? ಈಗ ಪ್ರತ್ಯೇಕ ಧರ್ಮವನ್ನ ನಾವು ಮಾಡೋದಕ್ಕೆ ಮುಂಚೂಣಿಯಲ್ಲಿದ್ವಿ, ನಾವು ಗೆದ್ವಿ. ಆದರೆ ಯಾರು ನಮ್ಮ ಪಕ್ಷದಲ್ಲೇ ಇದ್ದುಕೊಂಡು, ಕಾಂಗ್ರೆಸ್ನಲ್ಲೇ ಇದ್ದುಕೊಂಡು ಯಾರು ವಿರೋಧಿಸ್ತಿದ್ರು ಅಂಥವ್ರು ಕೂಡ ಸೋತ್ರಲ್ಲ. ಹಾಗಾದ್ರೆ ಅವ್ರಿಗೂ ಕೂಡ ಹಾಗಾದ್ರೆ ಲಿಂಗಾಯತ ವರ್ಗದವರು ಮತ ಹಾಕ್ಲಿಲ್ವಾ? ಈ ಪ್ರಶ್ನೆಯು ಕೂಡ ಬಂದಿದ್ದಾವೆ. ಅಂದ್ರೆ ಒಂದು ವಿಚಾರಕ್ಕೆ ಮತ್ತೊಂದು ಕೌಂಟರ್ ಆರ್ಗ್ಯುಮೆಂಟ್ ಹೇಗೆ ಸಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ, ಬೆಸ್ಟ್ ಎಕ್ಸಾಂಪಲ್ ತರ ನಮಗೆ ಇರುವಂಥದ್ದು. ಎಸ್ ಎಸ್ ಮಲ್ಲಿಕಾರ್ಜುನ್ ಕೂಡ ಸೋತ್ರಲ್ಲ ಅನ್ನುವಂಥ ಪ್ರಶ್ನೆ ಕೇಳಿದ್ದಾರೆ. ಯಾಕಂದ್ರೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ತಂದೆಯವರೇ ವೀರಶೈವ ಮಹಾಸಭಾದ ಅಧ್ಯಕ್ಷರು. ಹಂಗಿರುವಾಗ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರೇ ಸೋತ್ರಲ್ಲ, ಅದು ಹೇಗೆ ಸಾಧ್ಯ ಆಯಿತು? ಈ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಚರ್ಚೆ ದಾರಿ ತಪ್ಪುತ್ತೆ, ಇದು ಇಲ್ಲಿಗೆ ನಿಲ್ಲಿಸಿ ಜಾತಿ ಜನಗಣತಿ ಅಂಕಿಅಂಶದ ಬಗ್ಗೆ ಮಾತನಾಡೋಣ ಅಂತೇಳಿ ಮುಖ್ಯಮಂತ್ರಿಯವರು ಆ ಚರ್ಚೆಗೆ ಆಮೇಲೆ ತೆರೆ ಎಳೆದ್ರಂತೆ. ಅಂದರೆ ಈಗ ನಾವು ಹೀಗೆ ಮಾತಾಡ್ತಾ ಹೋದರೆ ಆರ್ಗ್ಯುಮೆಂಟು, ಅದಕ್ಕೆ ಇನ್ನೊಂದು ಕೌಂಟರ್ ಆರ್ಗ್ಯುಮೆಂಟು, ಸೋತಿದ್ದ ಯಾಕೆ, ಗೆದ್ದಿದ್ದು ಯಾಕೆ, ನೀವು ಏನು ಮಾಡಿದ್ರಿ, ನೀವೇನು ಮಾಡಿದ್ರಿ, ಇವೆಲ್ಲ ಬರುತ್ತೆ. ಮತ್ತು ಎಂ ಬಿ ಪಾಟೀಲರು ಈ ವಿಚಾರದಲ್ಲಿ ಬಹಳ ಕ್ಲಿಯರ್ ಇರುವಂಥದ್ದು ಏನಂತ ಹೇಳಿದರೆ, ಲಿಂಗಾಯತ ಧರ್ಮದ ವಿಚಾರದಿಂದಾಗಿ ಕಾಂಗ್ರೆಸ್ಗೆ ಯಾವುದೇ ಹಿನ್ನಡೆ ಆಗಿರಲಿಲ್ಲ. ಎರಡು ಸಾವಿರದ ಹದಿನೆಂಟರ ಎಲೆಕ್ಷನಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚು ಸೀಟ್ಗಳನ್ನು ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯ ಆಗಿತ್ತು. ಆ್ಯಕ್ಚುಲಿ ಕಾಂಗ್ರೆಸ್ ಸೋತಿದ್ದು, ಅಧಿಕಾರವನ್ನು ಕಳ್ಕೊಳ್ಳೋದಕ್ಕೆ ಕಾರಣ ಆಗಿದ್ದು ಹಳೆ ಮೈಸೂರು ಭಾಗದಲ್ಲಿ, ಅದು ಮಂಡ್ಯ, ಮೈಸೂರು ಈ ಭಾಗಗಳಲ್ಲಿ ಸೋತಿರೋದು. ಖುದ್ದು ಸಿದ್ದರಾಮಯ್ಯನವರು ಕೂಡ ಹಳೆ ಮೈಸೂರು ಭಾಗದಲ್ಲಿ ಸೋತಿದ್ದು, ಕರಾವಳಿ ಭಾಗದಲ್ಲಿ ಸೋತಿರೋದು. ಈ ಕಾರಣದಿಂದಾಗಿ ಅಧಿಕಾರ ಕಳೆದಿತ್ತೆ ಹೊರತು ಲಿಂಗಾಯತ ಧರ್ಮದ ವಿಚಾರದಲ್ಲಿ ಅಲ್ಲ ಅನ್ನುವಂತಹ ವಾದವನ್ನು ಅವತ್ತು ಕೂಡ ಎಂ ಬಿ ಪಾಟೀಲರು ಮುಂದೆ ಇಡ್ತಾ ಇದ್ರು. ಈಗಲೂ ಅದೇ ವಿಚಾರವನ್ನ ಚರ್ಚೆಗೆ ಕಾರಣ ಆಗಿದೆ. ಹಳೆಯ ವಿಚಾರಗಳು ಕೂಡ ಈ ಜಾತಿ ಗಣತಿ ನೆನಪಿಸ್ತಾ ಇದೆ. ಅಂದರೆ ಇದರಿಂದ ನಮಗೆ ಸೋಲಾಗುತ್ತೆ ಅಂತೇಳಿ ಕೆಲವರು ಹೇಳ್ತಾ ಇದ್ದಾರೆ, ಇಲ್ಲ ಸೋಲೇನೂ ಆಗಲ್ಲ, ಗೆಲುವು ಕೂಡ ಆಗಬಹುದು ಅನ್ನುವಂತಹ ಧಾಟಿಯಲ್ಲೂ ಕೂಡ ಕೆಲವರು ಮಾತಾಡ್ತಾ ಇದ್ದಾರೆ. ಹೀಗೆ ಚರ್ಚೆಗಳು ಬಹಳ ಜೋರಾಗಿ ಸಾಗ್ತಾ ಇರುತ್ತೆ. ಈ ವಿಚಾರದಲ್ಲಿ ಎಂ ಬಿ ಪಾಟೀಲ್ ಕೂಡ ಮಾತನಾಡಿದ್ದಾರೆ, ತೋರಿಸ್ತೀನಿ.
ಸಂಪುಟ ಸಭೆಯಲ್ಲಿ ಹಿಂದುಳಿದ ಇಲಾಖೆ ಸಚಿವರು ತಂಗಡಿಯವರು ಆ ರಿಪೋರ್ಟ್ ಬಗ್ಗೆ ಅಧಿಕಾರಿಗಳು ಅವರು ಸಂಪೂರ್ಣವಾಗಿ ವಿವರಣೆ ನೀಡಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನಾವೆಲ್ಲ ಸಚಿವರು ನಮ್ಮ ನಮ್ಮ ಸಮುದಾಯಗಳಿಗಾಗಲಿ ಅಥವಾ ಸಹ ಜನರಲ್ಲಾಗಿ ಇದರಿಂದ ಅನುಕೂಲ ಏನಿದೆ, ಅನನುಕೂಲ ಇದೆ, ಅದೆಲ್ಲವನ್ನು ಕೂಡ ನಾವು ನಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ದೀವಿ. ಇದಾಗಿಯೂ ಕೂಡ ಇನ್ನೂ ಚರ್ಚೆ ಬಾಕಿ ಇದೆ. ಅದಕ್ಕೆ ಮತ್ತೆ ಇನ್ನೊಂದು ಸಭೆ ಆಗ್ತದೆ. ಆ ಸಭೆಯಲ್ಲಿ ಚರ್ಚೆ ಮಾಡಿ ಅಂತಿಮವಾದಂಥ ನಿರ್ಧಾರಕ್ಕೆ ಬರುವಂಥ ಸಾಧ್ಯತೆಗಳಿದಾವೆ. ಅಂತ ಯಾವುದೂ ಕೂಡ ಇಲ್ಲ. ಎಲ್ಲರೂ ಕೂಡ ಸೌಹಾರ್ದಯುತವಾಗಿ ಆಗಿದೆ. ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ. ಚರ್ಚೆ ಮಾಡಿ ಒಂದು ಸೂಕ್ತ ನಿರ್ಧಾರ ತಗೋತೀವಿ. ಎಲ್ಲ ಕಡೆ ಹೋಗಿದ್ದಾರೆ ಅವರು, ಅದನ್ನೆಲ್ಲ ವಿವರಣೆ ಕೊಟ್ಟಿದ್ದಾರೆ. ಸಭೆಯಲ್ಲಿ ವಿವರಣೆ ಕೊಟ್ಟಿದ್ದಾರೆ. ಎಷ್ಟು ಮಂದಿ ಜನರು ಇದು ಮಾಡಿದ್ದೀವಿ, ಯಾರು ಸಹಿ ಅಂತ ಪಡ್ಕೊಂಡಿದ್ದಂಥದ್ದು, ಯಾವ್ಯಾವ ಅಂಶಗಳ ಮೇಲೆ ಇವತ್ತೊಂದು ಸಮೀಕ್ಷೆ ಆಗಿದೆ, ಅದೆಲ್ಲ ವಿವರಣೆ ಕೊಟ್ಟಿದ್ದಾರೆ.
ಹೀಗೆ ಸಮೀಕ್ಷೆಯ ವಿಚಾರದಲ್ಲಿ ಬಹಳಷ್ಟು ಚರ್ಚೆ ಆಗುವಂಥದ್ದು ಇದೆ ಅಂತ ಹೇಳಿ. ಹೌದು, ವಿಸ್ತೃತವಾದಂತಹ ಸಮೀಕ್ಷೆ, ವಿಸ್ತೃತವಾದಂತಹ ವರದಿ, ವಿಸ್ತೃತವಾದಂತಹ ಲೆಕ್ಕಾಚಾರಗಳು, ವಿಸ್ತೃತವಾದಂತಹ ಶಿಫಾರಸುಗಳು ಇವೆಲ್ಲವೂ ಕೂಡ ಆ ಸಮೀಕ್ಷೆಯಲ್ಲಿ ಇದ್ದೇ ಇರುವಂಥದ್ದು. ಅದರ ಬಗ್ಗೆ ಚರ್ಚೆಗಳು ನಡಿಬೇಕು, ಸಚಿವರುಗಳಾದಂಥವ್ರು ಚರ್ಚಿಸಬೇಕು, ಅದಕ್ಕೊಂದು ಉತ್ತರವನ್ನು ಕೊಡುವಂತಹ ಕೆಲಸವನ್ನು ಮಾಡಬೇಕು, ಶಿಫಾರಸುಗಳನ್ನು ಅಂಗೀಕಾರ ಮಾಡಿದರೆ ಏನಾಗುತ್ತೆ, ಅದರ ಪರಿಣಾಮಗಳು ಏನು, ಇವೆಲ್ಲದರ ಬಗ್ಗೆ ಕೂಡ ಚರ್ಚೆ ಆಗಬೇಕು ನಿಜ. ಆದರೆ ನೀವುಗಳು ಯೋಚನೆ ಮಾಡ್ತಿರುವಂಥ ಸ್ವರೂಪ ಯಾವುದರ ಆಧಾರದಲ್ಲಿದೆ ಅಂತೇಳಿ. ಯಾಕಂದರೆ ಒಂದು ಕಡೆಯಲ್ಲಿ ಭರವಸೆ ಕೊಡುವಾಗ ಹೇಳ್ತೀರಿ ನಾವು ಜಾತಿ ಗಣತಿಯನ್ನು ಇಡೀ ದೇಶದಲ್ಲಿ ಮಾಡಿಸ್ಬೇಕು ಅಥವಾ ಮೋದಿ ಸರ್ಕಾರ ಇಡೀ ದೇಶದ ಜಾತಿ ಗಣತಿ ಮಾಡಿಸ್ಬೇಕು ಅಂತ ಹೇಳ್ಕೊಳ್ತಾರಲ್ಲ, ಅದೇ ಕೆಲಸವನ್ನು ತಮ್ಮ ಪಕ್ಷದವರೇ ಮಾಡಿಸಿರುವಂಥ, ತಮ್ಮ ಸರ್ಕಾರನೇ ಮಾಡಿರುವಂಥ ಜಾತಿ ಗಣತಿ ವಿಚಾರದಲ್ಲಿ ಯಾಕೆ ಆ ಧೈರ್ಯ ಬರ್ತಾ ಇಲ್ಲ, ಯಾಕೆ ಅದನ್ನು ಜಾರಿಗೊಳಿಸುವಂಥವ್ರ ಕಡೆಗೆ ಆತಂಕ ಯಾಕೆ ಕಾಂಗ್ರೆಸ್ನ ನಾಯಕರುಗಳಿಗೆ ಅನ್ನುವಂಥ ಪ್ರಶ್ನೆಯೂ ಕೂಡ ಮುಂದೆ ಬರ್ಬೋದು. ಒಂದು ವೇಳೆ ಇವರು ವಿಳಂಬ ಜಾಸ್ತಿ ಮಾಡ್ತಾ ಹೋದರೆ. ಓಕೆ, ಹದಿನೈದು ದಿವಸ ನಂತರ ಇವರು ಚರ್ಚಿಸ್ತಾರಂತೆ, ಅಲ್ಲಿ ಇದಕ್ಕೆ ಒಪ್ಪಿಗೆನ ಪಡ್ಕೊಳ್ತಾರಾ ಅಥವಾ ಅಲ್ಲೂ ಕೂಡ ಮತ್ತೆ ಇನ್ನೊಂದು ಅಪೂರ್ಣ ಚರ್ಚೆಯಾಗಿ ಮತ್ತಿನ್ನೊಂದು ಹದಿನೈದು ದಿವಸಕ್ಕೆ ಮುಂದಕ್ಕೆ ಹೋಗಿ ಹೀಗೆ ಹದಿನೈದು ಹದಿನೈದು ದಿವಸಗಳ ಕಂತಿನಲ್ಲಿ ಇದನ್ನು ಮುಂದೂಡುವಂತಹ ಪ್ರಯತ್ನವೂ ಕೂಡ ಸಾಗುತ್ತಾ ಅನ್ನುವಂಥದ್ದನ್ನು ನೋಡಬೇಕಾಗಿರೋದು. ನುಡಿದಂತೆ ನಡೆದಿದ್ದೇವೆ ಅಂತ ಹೇಳುವಂಥವ್ರು ನಿಜಕ್ಕೂ ಕೂಡ ಈ ವಿಚಾರದಲ್ಲೂ ಕೂಡ ನುಡಿದಂತೆ ನಡೀತಾರಾ? ಇದು ಈಗಿರುವಂತಹ ಮೂಲ ಪ್ರಶ್ನೆ.